হরিটাবা সূত্ররাগো দেখা মানে মেনেই আছে মানে মেনেই আছে

ಕರ್ನಾಟಕ ರಾಜ್ಯ ಕಂಡಂತ ಅತ್ಯಂತ ವಿಶಿಷ್ಟ ವ್ಯಕ್ತಿತ್ವದ ರಾಜಕಾರಣಿ ಎಂದರೆ ತಪಾಗ್ಲಾಲ್ ಶ್ರೀಕೃಷ್ಣ ಬೈರೇಗೌಡರವರ ಹುಟ್ಟೋಪ ಇವತ್ತು ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಪ್ರದೇಶವು ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಮ್ಮೆಲ್ಲರ ಮಾರ್ಗದರ್ಶಕರಾಗಿ ರಾಜಕಾರಣದಲ್ಲಿ ತನ್ನದಂತಹ ವಿಶಿಷ್ಟ ಇನ್ನೊಂದು ವ್ಯಕ್ತಿತ್ವವನ್ನು ಹೊಂದಿರುವಂತಹ ನಮ್ಮೆಲ್ಲರ ನಾಯಕರಾದಂತಹ ಶ್ರೀಕಾಕೃಷ್ಣ ಬೇರೆಗೌಡ ಅವರ ಹುಟ್ಟು ಇವತ್ತು ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಇನ್ನೂ ಹೆಚ್ಚು ಹೆಚ್ಚಿನ ಅಧಿಕಾರಗಳು ಅವಕಾಶಗಳು ಈ ರಾಜ್ಯದ ಭವಿಷ್ಯದ ಮುಖ್ಯಮಂತ್ರಿ ಆಗುವಂತಹ ಎಲ್ಲ ಲಕ್ಷಗಳಿದ್ದು ದೇವರವರಿಗೆ ಆಯುಸ್ ಆರೋಗ್ಯ ಯಶಸ್ಸು ಎಲ್ಲವೂ ಅವರ ಜೊತೆಗೆ ಇಡಬೇಕು ಅಂತ ಹೇಳಿ ನಮ್ಮ ಎಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಹದಿನೈದು ವರ್ಷದಿಂದ ಅವರ ಪರವಾಗಿ ಧ್ವನಿಯಾಗಿ ಅವರ ನಾಯಕತ್ವವನ್ನು ಒಪ್ಪಿ ನಾವು ಪ್ರತಿ ವರ್ಷದಲ್ಲಿ ಈ ವರ್ಷವೂ ಸಹ ಅವರ ಹುಟ್ಟುಹಬ್ಬದ ಅಂಗವಾಗಿ ರಕ್ತದಾನ ಶಿಬಿರವನ್ನು ಏರ್ಪಟ್ಟಿದ್ದೀವಿ ಇವತ್ತು ಈಗಾಗಲೇ ಹಲವಾರು ಜನ ಯುವಕರು ಬೆಳಗಿಂದ ಇವತ್ತು ರಕ್ತವನ್ನು ಕೊಡೋದ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಅತ್ಯಂತ ನಿಜಕ್ಕೂ ಸಹ ಅರ್ಥಕಲ್ಪಿತವಾಗಿ ಈ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಇವತ್ತು ನಮ್ಮೆಲ್ಲರ ನಿಜ ನಾಯಕರು ಕಂದಾಯ ಸಚಿವರು ಮುಂದಿನ ಭವಿಷ್ಯದ ಈ ರಾಜ್ಯವನ್ನೇ ಕೊಂಡಾಡುವಂತಹ ಮುಖ್ಯಮಂತ್ರಿ ಆಗುವಂತಹ ಎಲ್ಲ ಲಕ್ಷಣಗಳು ನಮ್ಮ ನಾಯಕರಿಗಿದೆ ಒಂದು ಭವಿಷ್ಯದ ನಾಯಕರಾಗಿ ಭವಿಷ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಶಯವೂ ಆಗಿದೆ ಹಾಗಾಗಿ ಅವರ ಉತ್ತಮವನ್ನು ನಾವೆಲ್ಲ ಶಿವಮೊಗ್ಗ ನಗರದ ಎಲ್ಲ ಯುವ ಮಿತ್ರರು ಸೇರಿ ಇವತ್ತು ಅವರ ಅಭಿಮಾನಿ ವರ್ಗ ಸೇರಿ ಇವತ್ತು ನಮ್ಮ ಯುವಕ ಕಾಂಗ್ರೆಸ್ ವತಿಯಿಂದ ಈ ರಕ್ತದಾನವನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಇವತ್ತು ಅವರಿಗೆ ಉದ್ಯೋಗವನ್ನು ವಿಶಿಷ್ಟವಾಗಿ ಆಚರಿಸೋದು ಒಂದು ಸಂತೋಷದರೆಲ್ಲ ಪಾಲ್ಗೊಂಡಿರುವಂತಹ ಈ ಕ್ಷಣದಲ್ಲಿ ರಕ್ತದಾನ ಮಾಡುವಂತಹ ಎಲ್ಲ ಯುವ ಮಿತ್ರರು ಧನ್ಯವಾದಗಳನ್ನು ಅದೇ ಕೃತಜ್ಞತೆಗಳನ್ನು ಸಹ ಇರದಲ್ಲ ಆದರೂ ಸಹ ಅವ್ರ ಮೇಲೆ ಪ್ರೀತಿ ಕೊಡ್ತೀವಿ ಇವತ್ತು ವಾಲಂಟಿಯಾಗಿ ಕೊಟ್ಟ ನಿಜಕ್ಕೂ ಸಹ ಭಾರಿ ಸಂತೋಷದ ವಿಚಾರ ಈ ಸಂಗ್ರಹಿಸ್ತಾರೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇದು ಸತ್ಯದ ಧ್ವನಿ